ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಸರ್ಕಾರವು ರೈತರಿಗಾಗಿ ಮಹತ್ವಾಕಾಂಕ್ಷಿ ಯೋಜನೆಯನ್ನು ರೂಪಿಸಿತ್ತು. ಅದು ರೈತರಮಣ್ಣಿನಲ್ಲಿ ಇರುವ ಪೋಷಕಾಂಶಗಳನ್ನು ಕಂಡುಹಿಡಿಯುವಂತಹ ಮಣ್ಣು ಪರೀಕ್ಷೆ ಕಾರ್ಡ್ ವಿತರಣೆ ಯೋಜನೆಯನ್ನು ಮಾಡಿತ್ತು. ಆದರೆ ಅಧಿಕಾರಿಗಳು ಅದನ್ನು ಸಂಪೂರ್ಣ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಇದೀಗ ತಾಲೂಕಿನ ರೈತ ಸಂಘದ ಅಧ್ಯಕ್ಷ ಬಸ್ಲಿಂಗಪ್ಪ ನರಗುಂದ ಮಾಧ್ಯಮದ ಮುಂದೆ ಆಕ್ರೋಶ ಹೊರಹಾಕಿದ್ದಾರೆ. ಮಣ್ಣು ಪರೀಕ್ಷೆ ಮಾಡದೆ ರೈತರ ಹೆಸರುಗಳನ್ನು ತೆಗೆದುಕೊಂಡು ರೈತರ ಹೆಸರ ಸಹಿ ನಕಲಿ ಮಾಡಿ ಮಣ್ಣಿನ ಪರೀಕ್ಷೆ ರಿಪೋರ್ಟ್ ಅನ್ನ ರೈತರಿಗೂ ಸಂಪೂರ್ಣ ಕೊಡದೆ ಅದರಲ್ಲಿ ಮೋಸ ಮಾಡಿದ್ದಾರೆ. ಹಾವೇರಿಯ ಜೆಡಿ ಇವರಿಗೆ ಮನವಿ ಮಾಡಿಕೊಳ್ಳುವ ಮೂಲಕ ಈ ಕೂಡಲೇ ಹಂತ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಬೇಕು ಅಂತ ಮನವಿ ಮಾಡಿದ್ರು. ಕೃಷಿ ನಿರ್ದೇಶಕ ದೀಕ್ಷಿತ್ ಇವರಿಗೆ ಬರುವ ಮೂವತ್ತನೇ ತಾರೀಕಿನ ಒಳಗಾಗಿ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡದ ಅಧಿಕಾರಿಗಳನ್ನ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಇಲ್ಲವಾದ್ರೆ ಜನವರಿ ಒಂದು ಅಥವಾ ಐದನೇ ತಾರೀಕಿನ ಒಳಗಾಗಿ ತಾಲೂಕಿನ ರೈತ ಸಂಪರ್ಕ ಕೇಂದ್ರದ ಎದುರುಗಡೆ ಧರಣಿ ಮಾಡೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಬಸ್ಲಿಂಗಪ್ಪ ನರಗುಂದ ಹಾಗೂ ತಾಲೂಕಿನ ರೈತ ಸಂಘದ ಸದಸ್ಯರು ಉಪಸ್ಥಿತ ಇದ್ದರು.
ಎಲ್ಲ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರಗಳು. ಏನು ಶಿಗ್ಗಾಂವ್ ತಾಲೂಕಿನ ಕೃಷಿ ಇಲಾಖೆ ಶಿಗ್ಗಾವಿ ಇಲಾಖೆಯಲ್ಲಿ ಏನು ರೈತರಿಗೆ ಮಣ್ಣು ಪರೀಕ್ಷಾ ಏನು ಪತ್ರವನ್ನು ಏನು ಇದರಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ. ಈಗಾಗಲೇ ಬಂಕಾಪುರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಈಗಾಗಲೇ ಮನವಿಯನ್ನು ಮಾಡಿಕೊಂಡಿದೆ. ಅದೇ ರೀತಿ ಶಿಗ್ಗಾವಿಯಲ್ಲಿ ಕೂಡ, ಶಿಗ್ಗಾಂವ್ ತಾಲೂಕಿನಲ್ಲಿ ಕೂಡ ಮಣ್ಣು ಪರೀಕ್ಷೆ, ಈ ಎರಡು ಹುಬ್ಬಳ್ಳಿಯಲ್ಲಿ ಕೂಡ ಮಣ್ಣು ಪರೀಕ್ಷೆಯಲ್ಲಿ ಬಹಳ ಬ್ರಹ್ಮಾಂಡ ಭ್ರಷ್ಟಾಚಾರ ಇದೆ. ಹೀಗಾಗಿ ಮಾನ್ಯ ಏನು J D Haveri Manjunath sir ಅವರಿಗೆ ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ಕೂಡಲೇ ರೈತರಿಗೆ ಏನು ಮಣ್ಣಿನಲ್ಲಿಯೂ ಕೂಡ ಪರೀಕ್ಷೆಯಲ್ಲಿ ಕೂಡ ಮೋಸವನ್ನು ಮಾಡಿದಂಥ ಏನು ಅಧಿಕಾರಿಗಳನ್ನು ಕೂಡಲೇ ಈ ಬರುವ ಮೂವತ್ತನೇ ತಾರೀಕಿನ ಒಳಗಾಗಿ ಅವರನ್ನು ಬೇರೆ ಕಡೆ ವರ್ಗಾವಣೆ ಮಾಡಬೇಕು. ಇಲ್ಲ ಅಂದರೆ ಏನು ಮುಂಬರುವ ಒಂದನೇ ತಾರೀಕು ಅಥವಾ ಐದನೇ ತಾರೀಕು ಒಳಗಾಗಿ ಏನು ಉಗ್ರವಾದಂಥ ಪ್ರತಿಭಟನೆಯನ್ನು ಕೃಷಿ ಇಲಾಖೆಯ ಮುಂದೆ ಮಾಡಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀನಿ. ಅದೇ ರೀತಿ ಶಿಗ್ಗಾವಿಯ ಇಲಾಖೆ ಎ ಡಿ ಅವರಿಗೆ, ದೀಕ್ಷಿತ್ ಸರ್ಗೆ ಅವ್ರಿಗೆ ಕೂಡ ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ಕೂಡಲೇ ಅದನ್ನ ತನಿಖೆಯನ್ನು ಮಾಡಿ ಕೂಡಲೇ ಅವರನ್ನು ವರ್ಗಾವಣೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.